ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavan Suni collection. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿದೆ ಇದು ಫ್ರೆಂಡ್ಸ್. ನೋಡಿ, ಇದು ಬಿಗ್ ಬಾರ್ಡರ್ ಬರುತ್ತೆ, ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್. ಇದು ಮಂಗಳ ಸೂತ್ರ ಅಂತ ಹೇಳಿ ಸ್ಯಾರಿ. ಇದು ತುಂಬಾನೇ ಟ್ರೆಂಡಿಂಗ್ ಇದೆ ಸ್ಯಾರಿ. ನೋಡಿ, ಇದು ಬಂದ್ಬಿಟ್ಟು ನಿಮ್ಗೆ ಇದು ಪಲ್ಲು ಆಗಿರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಅಲ್ಲೇ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಇದು ಪಾಯಲ್ ಪ್ರಿಂಟ್ ಸ್ಯಾರಿ ಅಂತಾನು ಹೇಳ್ಬೋದು. ನೋಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ only seven hundred free shipping ಕೊಡ್ತಾ ಇದ್ದೀನಿ ನಾನು. ಮತ್ತೆ ಇದು ಫ್ರೀ ಶಿಪ್ಪಿಂಗ್ ಇರೋದ್ರಿಂದ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಇದು. ಇದರಲ್ಲಿ ಕಮ್ಮಿದು ಇದೆ ಫ್ರೆಂಡ್ಸ್, ಅದು three hundred, four hundred, five hundred ಈ ತರ ರೇಂಜ್ ಅಲ್ಲೆಲ್ಲ ಇದೆ. ಇದು ಫ್ಯಾಬ್ರಿಕ್ ಚೆನ್ನಾಗಿರೋದ್ರಿಂದ ಸೆವೆನ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ ನಾನು. ಇದರಲ್ಲಿ ಕಲರ್ಸ್ ಇದೆ, ನಾನು ಒಂದೊಂದೇ ಶೋ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಕಲರ್ ಬ್ಯೂಟಿಫುಲ್ ಆಗಿದೆ, ಪರ್ಪಲ್ಗೆ ಗ್ರೀನ್ ಕಾಂಬಿನೇಷನ್. ನೋಡಿ, ಇದೊಂದು ಮೆಜಂತಾಗೆ ಬ್ಲೂ ಕಾಂಬಿನೇಷನ್, ಪಿಂಕ್ಗೆ ನೇವಿ ಬ್ಲೂ ಕಾಂಟ್ರಾಸ್ಟ್, ಇದು ಬ್ಲೂಗೆ ಪಿಂಕ್ ಕಾಂಬಿನೇಷನ್. ನೋಡಿ, ಮೆಜಂತಾಗೆ ಬ್ಲೂ ಕಾಂಬಿನೇಷನ್. ಫ್ರೆಂಡ್ಸ್, ತುಂಬಾ ಡಿಫ್ರೆಂಟ್ ಆಗಿದೆ ಕಲರ್ಸ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಇಷ್ಟೇ ಸ್ಟಾಕ್ಸ್ ಇರೋದು ಇದರಲ್ಲಿ. ಮತ್ತೆ ನಮ್ ಶಾಪ್ ಇರೋದು ತುಮಕೂರು Yallapura ಬಸ್ ಸ್ಟ್ಯಾಂಡ್ ಅಲ್ಲಿ. ನಿಮ್ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ. Thank you.